ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. Mask man ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರೋದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು. ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ, ಅದರ ಮೇಲೆ ಈ ಬಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. Mask man ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರೋದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು. ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ, ಅದರ ಮೇಲೆ ಈ ಬಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. Mask man ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರೋದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು. ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ, ಅದರ ಮೇಲೆ ಈ ಬಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ.
ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. Mask man ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರೋದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು. ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ ಅದರ ಮೇಲೆ ಈ ಬಿ ಗ್ಯಾಂಗ್ ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. Mask man ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರೋದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು. ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ ಅದರ ಮೇಲೆ ಈ ಬಿ ಗ್ಯಾಂಗ್ ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. Mask man ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರೋದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು.
ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ ಅದರ ಮೇಲೆ ಈ ಬಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರುವುದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು. ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ ಅದರ ಮೇಲೆ ಈ ಬಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಜಡ್ಜ್ ಮುಂದೆ ಮತ್ತೆ ಚಿನ್ನಯ್ಯನನ್ನ ಹಾಜರು ಮಾಡ್ತಾರೆ. ಹಾಜರುಪಡಿಸಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಈ ಒಂದು ಹೇಳಿಕೆ ಇದೀಗ ಕುತೂಹಲ ಮೂಡಿಸ್ತಾ ಇದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ನಡೆ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇರುವುದು. ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ನೀಡಲಿರುವಂತಹ ಚಿನ್ನಯ್ಯ, ಚಿನ್ನಯ್ಯನ ಹೇಳಿಕೆ ಮೇಲೆ ಈಗ ಬುರುಡೆ ಗ್ಯಾಂಗ್ ಭವಿಷ್ಯ ನಿಂತಿರೋದು. ಈಗಾಗಲೇ ತನ್ನ ತಪ್ಪೇನು ಇಲ್ಲ ಅಂತ ಚಿನ್ನಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಇಂದು ಚಿನ್ನಯ್ಯ ಏನ್ ಹೇಳಿಕೆ ಕೊಡ್ತಾನೆ ಅನ್ನೋದೇ ಕುತೂಹಲವನ್ನ ಮೂಡಿಸ್ತಾ ಇದೆ. ಇವತ್ತು ಮತ್ತೆ ಪೊಲೀಸರು ಚಿನ್ನಯ್ಯನನ್ನ ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಬಿಎನ್ಎಸ್ ಒನ್ ಏಯ್ಟಿ ತ್ರೀ ಅಡಿ ಹೇಳಿಕೆಯನ್ನ ದಾಖಲು ಮಾಡ್ತಾರೆ. ಅಲ್ಲಿ ಆತ ಏನು ಹೇಳಿಕೆಯನ್ನ ಕೊಡ್ತಾನೆ ಅದರ ಮೇಲೆ ಈ ಬಿ ಗ್ಯಾಂಗ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಈ ಒಂದು ಹೇಳಿಕೆ ತುಂಬಾ ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಚಿನ್ನಯ್ಯ ಹಲವು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ನನ್ನದೇನು ತಪ್ಪಿಲ್ಲ ಅಂತ ಚಿನ್ನಯ್ಯ ಪೊಲೀಸರ ಮುಂದೆ ಒಪ್ಕೊಂಡಿದ್ದ. ಹೀಗಾಗಿ ಮತ್ತೆ ಇವತ್ತು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಈ ವೇಳೆ ಚಿನ್ನಯ್ಯ ಏನೆಲ್ಲ ಹೇಳಿಕೆ ಕೊಡ್ತಾನೆ ಅದು ತುಂಬಾ ಕುತೂಹಲವನ್ನ ಮೂಡಿಸ್ತಾ ಇದೆ.